ರೈತ ವರ್ಷವಿಡೀ ಎದುರಿಸುವಂತಹ ತೊಂದರೆಗಳು ಒಂದೆರಡಲ್ಲ. ಮಳೆ ಆಗದಿದ್ರು, ಮಳೆ ಅತಿಯಾದ್ರೂ ತೊಂದರೆ ಕಟ್ಟಿಟ್ಟ ಬುತ್ತಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿದ್ದ ಈರುಳ್ಳಿ ಬೆಳೆಯ ಲಾಭಕ್ಕೆ ಮಳೆರಾಯ ತಣ್ಣೀರೆರ್ಚಿದ್ದಾನೆ. ಅನ್ನದಾತ ದಿಕ್ಕು ತೋಚದಂತಾಗಿದ್ದಾನೆ.
ಅತಿಯಾದ ಮಳೆಯಿಂದ ಕೊಳೆತ ಈರುಳ್ಳಿ ಬೆಳೆ, ಜೆಸಿಬಿ ಮೂಲಕ ಬೆಳೆ ನಾಶ ಮಾಡ್ತಿರೋ ರೈತ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯ ಗುಂತಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ರೈತ ತಿಪ್ಪೇಸ್ವಾಮಿ ಆರು ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆಯನ್ನ ಬೆಳೆದಿದ್ರು. ಮುಂಗಾರಿನ ಲಾಭದಾಯಕ ಬೆಳೆ ಎಂದೇ ಹೇಳಲಾಗುವ ಈರುಳ್ಳಿ ಬೆಳೆ ಕಳೆದ ಹದಿನೈದು ದಿನಗಳ ಹಿಂದೆ ಸುರಿದಂತಹ ಅಕಾಲಿಕ ಮಳೆಯಿಂದ ಕೊಳೆತು ಹೋಗಿದೆ. ಸುಮಾರು ಆರುನೂರು ಚೀಲದಷ್ಟು ಇಳುವರಿ ಬಂದರೆ ಲಾಭ ಆಗುವ ನಿರೀಕ್ಷೆಯಲ್ಲಿದ್ರು. ಆದರೆ ಅಕಾಲಿಕ ಮಳೆ ಸುರಿದ ಕಾರಣಕ್ಕೆ ಕೊಳೆತು ನಾರ್ತಾ ಇದೆ ಬೆಳೆ. ಹೀಗಾಗಿ ಈರುಳ್ಳಿ ಬೆಳೆ ನಾಶ ಮಾಡಿ ಜಮೀನಿನ ಬದುವಿನ ತಿಪ್ಪೆಗೆ ಸುರಿದಿದ್ದಾರೆ.
ಆರುನೂರ ಐವತ್ತು ಪ್ಯಾಕೆಟ್ ಆಗಿದ್ದವು, ಎಲ್ಲ ಸಂಪೂರ್ಣವಾಗಿ ನಾಶ ಆಗಿದೆ. ಕೊಳ್ತೋಗಿರೋದ್ರಿಂದ ಮಳೆ ಬಂದು ಕೊಳ್ತೋಗಿದೆ ಎಲ್ಲ. ಇಲ್ಲಿ ಈ ಕಡೆ ಮಾರೋಣಂದರೆ ರೇಟು ಸಿಗ್ತಿಲ್ಲ. ಇಲ್ಲಿ ಈಗ ಮಳೆ ಹಿಡ್ಕೊಂಡು ಬೇರೆ ಸೀದಾ ಕೊಳ್ತೋಗ್ತಾ ಇದೆ ಅದು. ಹಂಗಾಗಿ ತುಂಬ ಕಷ್ಟ ಆಗೈತೆ. ಲಕ್ಷಾಂತರ ಬಂಡವಾಳ ಹಾಕಿ ಹಾಕಿರೋದು ಎಲ್ಲ ಬೆಳೆ ಎಲ್ಲ ನಾಶ ಆಗೈತೆ. ಒಂದು ಪ್ಯಾಕೆಟು ಕೂಡ ಸಿಕ್ಕಿಲ್ಲ.
ಕಳೆದ ಹದಿನೈದು ದಿನಗಳ ಹಿಂದೆ ಸುರಿದ ಭಾರೀ ಮಳೆಗೆ ಈರುಳ್ಳಿ ಬೆಳೆ ಹೊಸ ಬೇರು ಬಿಟ್ಟು ಕೊಳೆತು ಹಾಳಾದ್ರೂ ಕೃಷಿ ಇಲಾಖೆ ಅಧಿಕಾರಿಗಳು ಮಾತ್ರ ತಿರುಗೇನೂ ನೋಡ್ತಿಲ್ಲ. ಕುಂಟು ನೆಪ ಹೇಳ್ಕೊಂಡು ಅಧಿಕಾರಿಗಳು ಕಾಲಹರಣ ಮಾಡ್ತಿದ್ದಾರೆ. ಒಂದ್ ಕಡೆ ಮಳೆಗೆ ಬೆಳೆ ಹಾಳಾದ್ರೆ ಅಳಿದುಳಿದ ಬೆಳೆ ಬಂದ್ರೂ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗ್ತಿಲ್ಲ ಅನ್ನೋದು ರೈತನ ಆಕ್ರೋಶಕ್ಕೆ ಕಾರಣ.
ಏನಕ್ಕೆ?
ಒಂದು ಎರಡು ಲಕ್ಷ ಬಂಡವಾಳ ಹಾಕಿದ್ದೀನಿ ನಾನು ಇದಕ್ಕೆ. ಆದ್ರೂ ಒಂದು ರೂಪಾಯಿ ಕೂಡ ಇನ್ನೂ ಕೈಗೆ ಸಿಗ್ತಾ ಇಲ್ಲ. ಅಧಿಕಾರಿಗಳು ಯಾವುದೇ ಥರ ಜವಾಬ್ದಾರಿ ತಗೊಂತ ಇಲ್ಲ. ಹಂಗಾಗಿ ಎಮ್ಮೆ ಬಿಟ್ಟು ಮೇಯ್ಸಿದ್ದೀನಿ ಇದೆಲ್ಲ ಸೀದಾ. ಒಂದು ನಾನ್ನೂರೈವತ್ತು ಐನೂರು ಪ್ಯಾಕೆಟ್ ಹೋಗಿದೆ ಸರ್ ಕೊಳೆತು.
ಹ್ಮ್. ಯಾಕೆ ನೀವು ಮಾರಾಟ ಮಾಡ್ಲಿಲ್ವಾ?
ಸರ್, ಸರಿಯಾದ ಬೆಳೆ ಇಲ್ಲ, ಅದು ಬೆಲೆ ಇಲ್ಲ ಅದಕ್ಕೆ.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದ ಈರುಳ್ಳಿ ಬೆಳೆ ಅನ್ನದಾತನಿಗೆ ಲಾಭ ತರದೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರೈತನ ಕೈ ಹಿಡಿಬೇಕಿದ್ದ ಈರುಳ್ಳಿ ಬೆಳೆ ರೈತನ ಕಣ್ಣೀರಿಗೆ ಕಾರಣವಾಗಿದೆ. ಅನ್ನದಾತನ ಕಷ್ಟಕ್ಕೆ ಕೃಷಿ ಇಲಾಖೆ ಸ್ಪಂದಿಸಬೇಕಿದೆ. ಸರ್ಕಾರ ಸೂಕ್ತ ಪರಿಹಾರ ಕೊಟ್ಟರೆ ರೈತರ ನೋವಿಗೆ ಸ್ಪಂದಿಸಿದಂತೆ ಆಗಲಿದೆ. Vinayak Todanal, news eighteen, Chitradurga.